ಹಾಂ, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ K D boy. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಈಗ Darshan ಅವರು ಇಷ್ಟೆಲ್ಲ ಅರೆಸ್ಟ್ ಆಗಿ ಎಲ್ಲ ಇಷ್ಟೆಲ್ಲ ಪ್ರಾಬ್ಲಮ್ನಲ್ಲಿ ಇದ್ದರೂ ಕೂಡ ಆ, ಜನ ಅವ್ರಿಗೆ ಸಪೋರ್ಟ್ ಮಾಡ್ತಾರ ಅಥವಾ ಅವ್ರ ಬಗ್ಗೆ ಇನ್ನೂ ಏನು ಅಭಿಪ್ರಾಯ ಇದೆ ಅವ್ರ ಮನಸ್ಸಲ್ಲಿ, ಅದನ್ನ ತಿಳ್ಕೊಳಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಕೇಳೋಣ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸುತ್.
ಅಕ್ಕ, ಒಂದು ನಿಮಿಷ, ಒಂದು ನಿಮಿಷ. ನಾನು ಯೂಟ್ಯೂಬರ್. ಒಬ್ರು ಹೀರೋ ಫೋಟೋ ತೋರಿಸ್ತೀನಿ, ಅವ್ರ ಬಗ್ಗೆ ಹೇಳ್ತೀರಾ? ಜಸ್ಟ್ ಇವ್ರ ಬಗ್ಗೆ ಇವಾಗ ಏನು ಅನ್ಸುತ್ತೆ ನಿಮ್ಗೆ?
No comments, no comments.
ಒಂದು ನಿಮಿಷ, ಇವ್ರ ಬಗ್ಗೆ ಇವಾಗ ಪ್ರೆಸೆಂಟ್ ಏನು ಅನಿಸ್ತೈತೆ ನಿಮ್ಗೆ? Thank you.
ಯಾವ ಇವು ಇವೆಲ್ಲ?
ಅಷ್ಟೆಲ್ಲ ಆದಮೇಲೆ ಅವ್ರ ಮೂವಿಗೆ ಅಥವಾ ಆ ಥರಕ್ಕೆ ಏನಾರ ಸಪೋರ್ಟ್ ಮಾಡ್ತೀರಾ ಇಲ್ವಾ ಅಂತ ಅಷ್ಟೇ.
ಇಲ್ಲ ಸ ಖಂಡಿತವಾಗ್ಲೂ ಇಲ್ಲ. ಅದೇ ಕಾಮನ್ ಪರ್ಸನ್ ನಾನಾಗಿದ್ದರೆ, ನಾನು ಮಾಡಿದರೆ ಅದನ್ನು ನ್ಯಾಯ ಅನ್ನೋದು ಒಪ್ತಿತ್ತಾ? ಒಂದು ವೇಳೆ ಹಾಗಿದ್ರುಗುನ ಅವ್ರ ಮನೆಯಲ್ಲಿ ಅದು ಕಾನೂನು ಅನ್ನೋದು ಐತಲ್ಲ, ಕಾನೂನು ಪ್ರಕಾರ ಹೋಗಿದ್ರೆ ಅದು ಬೆಟರ್ ಆಗ್ತಿತ್ತು, ಹೌದಾ? ಕಾನೂನು ಪ್ರಕಾರ ಹೋದರೆ ಯಾವುದಾದ್ರೂ ಕರೆಕ್ಟ್ ಆಗುತ್ತೆ. ಅದನ್ನು ಬಿಟ್ಟು ಇವಾಗ ನಾವೇ ಓನ್ ಡಿಸಿಷನ್ ತೊಗೊಳೋದು it's not right one. ನಾನು ಅಂತೂ ಅದನ್ನು ಖಂಡಿಸ್ತೀನಿ.
ಸರಿ, thanks.
ಶಬ್ಬಾಸ್ ಬೇಟಾ.
ಜಸ್ಟ್ ಅಲ್ಲ, ಇವ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತೈತಿ ಇವಾಗ?
No comments.
No comments. ಅಲ್ಲ, ಏನು ಈಗ ನೆಕ್ಸ್ಟ್ ಅವ್ರ ಮೂವಿ ಅದೇ ಬಂದರೆ ಸಪೋರ್ಟ್ ಮಾಡ್ತೀರಾ ಇಲ್ಲ ಅಂತ?
ಸಪೋರ್ಟ್ ಮಾಡ್ತೇನೆ, because personal personal ಅವ್ರಿಗೆ ಇರ್ತದ. ಬಟ್ ಅವ್ರ ಫಿಲ್ಮ್ ತಂದಾಗ ಅದು ಫಿಲ್ಮ್ ಇಂಡಸ್ಟ್ರಿಗೆ, ಕಂಪ್ಲೀಟ್ ಸ್ಯಾಂಡಲ್ವುಡಿಗೆ ಸಪೋರ್ಟ್ ಆಗುತ್ತೆ. ಸೊ ಎರಡನ್ನೂ ಏನು ಇದು
ಹಾಂ, ಸರಿ ಸರಿ, thank
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಮೂವೀಸ್ ಎಲ್ಲ ಬಂದರೆ ಸಪೋರ್ಟ್ ಮಾಡ್ತೀರಾ ಇಲ್ಲ ಅಂತ? ಸಪೋರ್ಟ್ ಮಾಡ್ತೀರಾ ನೀವಾಗ? Thank you. ಅವ್ರ ಬಗ್ಗೆ ಇವಾಗ ಪ್ರೆಸೆಂಟ್ ನಿಮ್ಮ ಅಭಿಪ್ರಾಯ ಏನು ಅಂದರೆ?
Darshan ಸರ್ ಅಂದ್ರೆ ಅವರು ಇಂಡಸ್ಟ್ರಿ ಫುಲ್ ಇದು ಮಾಡ್ಯಾರ. ಆದ್ರೆ ಅವ್ರ ಮ್ಯಾಗ ಒಂದು ಕೇಸ್ ಹಾಕ್ಯಾರ, ಸುಳ್ಳು ಸುಳ್ಳು ಸುಳ್ಳು. ಅದು ಅಲ್ಲಿಂದ ಹೊರಗೆ ಬರ್ಬೇಕು ಅವ್ರು Darshan ಸರ್.
ಹಾಂ, ನೆಕ್ಸ್ಟ್ ಅವ್ರ ಮೂವೀಸ್ಗೆಲ್ಲ ಸಪೋರ್ಟ್ ಮಾಡ್ತೀರಾ?
ಹಾಂ, ಮಾಡ್ತೀವಿ.
ಹಾಂ, ಎಲ್ಲ ಹಂಡ್ರೆಡ್ ಡೇಸ್.
ಆ್ಯಕ್ಚುಲಿ ಎಷ್ಟು ಫ್ಯಾನ್ ಆದ್ರೆ Darshan.
Darshan hundred days.
Actually ಎಷ್ಟು ಫ್ಯಾನ್ ಆದ್ರೆ Darshan.
Darshan support ಮಾಡಿ. Thanks. ಅವ್ರ ಮೂವೀಸ್ ಎಲ್ಲ ಬಂದರೆ ಸಪೋರ್ಟ್ ಮಾಡ್ತೀರಾ ಇಲ್ಲ ಅಂತ? Darshan ಅವರು ಮೂವೀಸ್ ಎಲ್ಲ ಈಗ ನೆಕ್ಸ್ಟ್ ಬಂದರೆ ಸಪೋರ್ಟ್ ಮಾಡ್ತೀರಾ ಇಲ್ಲ ಅಂತ?
Darshan ಅವರು ನೆಕ್ಸ್ಟ್ ಟೈಮ್ ನಟನಾಗಿ ಬಂದ್ರೆ ಹೆಲ್ಪ್ ಮಾಡ್ತೀವಿ.
ಹಾಂ.
ಹೀರೋ ಅಂತ ಎಕ್ಸ್ಪೆಕ್ಟ್ ಮಾಡ್ಕೊಳಲ್ಲ.
ಹಾಂ, ಸರಿ ಅಂತ. ಸಪೋರ್ಟ್ ಮಾಡಲ್ಲ ಯಾಕೆ? ಏನು ಕಾರಣ ಅಂತ ಕೊಟ್ರಿ ಅಣ್ಣ?
ಅವರೆಲ್ಲ ಮರ್ಡರ್ ಅಟೆಂಪ್ಟ್ ಎಲ್ಲ ಮಾಡಿದಾರಲ್ಲ.
ಅಂಥವ್ರಿಗೆಲ್ಲ ಸಪೋರ್ಟ್ ಮಾಡಲ್ಲ ಅಂತ. Thanks ಅಣ್ಣ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಅಣ್ಣ, ಇವ್ರ ಬಗ್ಗೆ ಈಗ ಪ್ರೆಸೆಂಟ್ ಏನು ಅನಿಸ್ತೈತೆ ನಿಮ್ಗೆ?
Darshan.
ಹಾಂ ಅಣ್ಣ, ಸ್ವಲ್ಪ ಮೈಕ್.
ಯಾಕೆ?
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್.
ಏನ ಏನು ಅನ್ಸ್ತದೆ ನೆಕ್ಸ್ಟ್ ಅವ್ರ ಮೂವಿ ಬಂದ್ರೆ ಸಪೋರ್ಟ್ ಮಾಡ್ತಿಲ್ಲ?
ಅಣ್ಣ, ಅವ್ರು ಏನೇ ತಪ್ಪು ಮಾಡಲಿ, ಬೇಕಾದ್ ಮಾಡ್ಲಣ್ಣ, ಅವ್ರು ಮಾಡ್ಯಾರಂದ್ರೆ ಅದ್ರ ನ್ಯಾಯ ಪಕ್ಕ ಇದ್ದೇ ಇರುತ್ತಣ್ಣ. ಅವ್ರಿಗೆ ಯಾವತ್ತಿದ್ರೆ ನಾವು ಸಪೋರ್ಟ್ ಮಾಡ್ತೇವಣ್ಣ. ನೆಕ್ಸ್ಟ್ ಮೂವಿ ಯಾವುದೇ ಬರಲಿ, ಅವ್ರದ್ದು ಫಸ್ಟ್ ಡೇ ಫಸ್ಟ್ ಶೋನೇ ಹೋಗ್ತೀನಣ್ಣ, ಫಿಕ್ಸ್ ಅಣ್ಣ. ಅವ್ರದ್ದು ಯಾವತ್ತಿದ್ರೆ ನಾನು ಅವ್ರು ಸ ಎನಿ ಟೈಮ್ ಸಪೋರ್ಟ್.
ಅನ್ಸ್ತೈತೆ ನಿಮ್ಗೆ ಇವಾಗ ನೆಕ್ಸ್ಟ್ ಮೂವೀಸ್?
ಗಾಂಡು ನನ್ನ ಮಗ ಅವ.
ಅಣ್ಣ.
ಗಾಂಡು.
ಅಲ್ಲ ಅಣ್ಣ, ಈಗ ನೆಕ್ಸ್ಟ್ ಏನು ಅವ್ರ ಮೂವೀಸ್ ಬಂದ್ರೆ ಸಪ್ ಏನಣ್ಣ?
ಯಾರು ಬಂದ್ರೆ ಏನ್ ಬಿಟ್ರೇನ, ತಪ್ಪು ಮಾಡ್ಯಾನ, ಶಿಕ್ಷೆ ಆಗ ಬರ್ತಾನ ಹೊರಕ ಬಂದ.
ಹಾಂ.
ಕಾದು ನೋಡೋಣ ಏನಾಗುತ್ತೆ.
ಬಂದ್ಮೇಲೆ.
ಶಿಕ್ಷೆ ಅಂತೂ ಆಗ್ಲೇಬೇಕಾ, ಆಗ ಹಾಗೆ ಅದನ್ನು ಏನೋ.
ಬಂದ್ಮೇಲೆ ಮೂವಿ ಎಲ್ಲ ಮೂವೀಸ್ ಎಲ್ಲ ಹಿಟ್ ಮಾಡ್ತೀರಂತ.
ಸಪೋರ್ಟ್ ಮಾಡ್ತೀವಿ.
ಚಾನ್ಸೇ ಇಲ್ಲ, ಯಾರು ನೋಡಕ್ ಹೋಗಲ್ಲ ಮೂವಿ.
ಏನ, ಯಾಕೆ, ಏನ?
ನಾನು ನೋಡಲ್ಲ, ಮರ್ಡರ್ ಮಾಡಿದ ನಾವು ಪಾಪ ಅವ.
ಅಲ್ಲ, ಅದು ಅವಶ್ಯ ಅದು ಅವಶ್ಯ ಇದ್ದಿಲ್ಲ, ಮಾಡ್ಬಾರ್ದಿತ್ತು ಅವನು.
ಹೌದಾ?
ಮಾಡ್ಬಾರ್ದು, ತಪ್ಪು ಮಾಡ್ಯಾನ.
ಅವ ಮರ್ಡರ್ ಮಾಡೋಕೆ ಮುಂಚೆ ಅವನ ಮೇಲೆ ಅಭಿಮಾನ ಇತ್ತು ನಮ್ಗೆ.
ಹಾ.
ಈಗ ಅಭಿಮಾನ ಎಲ್ಲ ಹೋಗಿದೆ.
ಹೋಗಿದೆ. ಮೂವೀಸ್ ಯಾರು ಸಪೋರ್ಟ್ ಮಾಡಲ್ಲ ನೆಕ್ಸ್ಟ್?
ಯಾರು ನಾವು ಸಪೋರ್ಟ್ ಮಾಡಲ್ಲ.
ಅದ್ರ ಬಗ್ಗೆ ಮಾತಾಡಕ್ಕೆ.
ಆ ಮೂವಿ ಬಗ್ಗೆ ಕೇಳ್ಬಾರ್ದೆ.
ಹಾಂ.
ಒಂದಿಟ ಕಟ್ ಮಾಡಿ.
ಹಾಂ, ಹೇಳಿದ್ನಲ್ಲ ಅಣ್ಣ, ಈಗ ತೋರಿಸಿದ್ನಲ್ಲ ಫೋಟೋ, ಅವ್ರ ಬಗ್ಗೆ ಏನು ಅನಿಸ್ತೈತೆ ನಿಮ್ಗೆ?
ಅವ್ರ ಬಗ್ಗೆ ಹೇಳೋದಾದ್ರ ಬೈ, ಮೊನ್ನೆದ ಅವ್ರು ಮಾಡಿದಂಥ ತಪ್ಪುಗಳನ್ನ ನಿರೀಕ್ಷಿಸಕ ಕಾನೂನು ಐತಿ. ನಾವೆಲ್ಲ ಯಾರ ಕಾನೂನು ಮುಂದೆ ಯಾವುದು ದೊಡ್ಡದಲ್ಲ ಮೊನ್ನೆದ್ದು ಹೇಳ್ಬೇಕಂದ್ರೆ.
ಹೌದಾ?
ನನ್ನ ಒಪಿನಿಯನ್ ಪ್ರಕಾರ ಹೇಳೋದಾದ್ರೆ ಇಷ್ಟ.
ಈಗ ನೆಕ್ಸ್ಟ್ ಅವ್ರ ಮೂವೀಸ್ ಎಲ್ಲ ಸಪೋರ್ಟ್ ಮಾಡ್ತೀರಾ ಇಲ್ಲ?
ಸಪೋರ್ಟ್, ಮೂವೀಸ್ ಎಲ್ಲ ಸಪೋರ್ಟ್ ಮಾಡಿ ಕನ್ನಡ ಕನ್ನಡ ಇಂಡ ಇಂಡಸ್ಟ್ರಿ ಬೆಳಿಬೇಕು ಅನ್ನೋದಾದ್ರೆ ಮತ್ತೆ ಮಾಡ್ಲೇಬೇಕಾಗತ್ತೆ.
ಹೌದಾ?
ಈ ಬಿಳ್ಳಿ ಮಾಡಿ.
ಹೇಳಣ್ಣ, ನೀವು ಸಪೋರ್ಟ್ ಮಾಡ್ತಿರಲ್ಲ ಅವ್ರ ಮೂವೀಸ್ಗೆಲ್ಲ?
ಅವ್ರ ಮಾಡಿದ್ರು ಬಿಟ್ರು, ಯಾವಾಗ್ಲೂ ನಾವು ದರ್ಶನ್ ಅಭಿಮಾನಿ. ಅವ್ರನ್ನ ಯಾವಾಗ್ಲೂ ನಾವು ಬೆಳೆಸ್ತೀವಿ. ಅವ್ರ ಮೂವಿ ನೋಡೇ ನೋಡ್ತೀವಿ. ಅವ್ರು ಯಾವಾಗ್ಲೂ ನಮ್ ಅವ್ರಿಗೆ ನಾವು ದೊಡ್ಡ ಅಭಿಮಾನಿ.
ಮಡಿ ಚಿಟ್ಟಿಟ್ಕೊಂಡ್ಬಿಡ ಅವನ.
ಅಭಿಮಾನಿ.
ಮಡಿ ಚಿಟ್ಕೊಂಡ್ಬಿಡ ಅವನ. ನಂದ ನಂದ ಕಟ್ಟಿ ಜಗ್ಗಿಸವನ.
ಯಾರು ಏನಂದ್ರು ನೀವು ಸಪೋರ್ಟ್ ಮಾಡೋದಂದ್ರೂ ಬಿಡಲ್ಲ.
ಹೌದ್ರಿ, ನಾವ್ ಯಾವಾಗ್ಲೂ ಸಪೋರ್ಟ್ ಮಾಡೋರೆ.
ಹೌದಾ?
ಅವ್ರ ಬಿಟ್ಟು ನಾವು ಯಾರು ಹೀರೋ ಬೇಕಿಲ್ಲ.
ಒಂದು ದಿನ ನಿಮ್ಮ
ಇಂಡಸ್ಟ್ರಿ ಇಂಡಸ್ಟ್ರಿ ನಮ್ ದರ್ಶನ್ ಬೇಕ್ರಿ.
ಹೌದಾ? ಈಗ ತುಂ- ತುಂಬಾ ಜನ ಬ್ಯಾಕ್ ಆಗ್ತಿರಲ್ಲ ಫಾಲೋವರ್ಸ್ ಅವ್ರಿಗೆ ಅವ್ರಿಗೆ.
ಯಾವ ಫಾಲೋ ಬ್ಯಾಕ್ ಆಗಿಲ್ರಿ.
ಬ್ಯಾಕ್ ಆಗೈತೆ,
ಇನ್ನು ಇನ್ಕ್ರೀಸ್ ಆಗುತ್ತೆ ಹೊರತು ಡಿಕ್ರೀಸ್ ಆಗಂಗಿಲ್ರಿ ಅವ್ರ ಫ್ಯಾನ್.
ಹೌದಾ? ಅವ್ರ ಸ್ಟಿಕ್ಕರ್ಸ್ ಎಲ್ಲ ತೆಗಿತಿದಾರಲ್ಲ d boss ಈಗ.
ಏನಿಲ್ರಿ, ಎಲ್ಲ ಸುಳ್ಳು.
ಏ ತೆಗ್ಯಾತಾರೋ.
ಸುಳ್ಳು, ಎಲ್ಲ ಸುಳ್ಳು.
ಮೊದಲೇ
ಯಾರೋ ಆಗ್ಲಾರ್ದಾರ ಹಿಂಗೆ ಹೇಳ್ತಿರ್ತಾರೆ ಅಷ್ಟೇ.
ಅದು ಈಗ ಸ- ಅವ್ರಿಗೆ ಕಣ್ಣಿಗೆ ಕಂಡಿರೋದು ನೋಡಿ ಮತ್ತಷ್ಟು ಅದನ್ನ ಪ್ರೂವ್ ಮಾಡ್ತಾ ಇದಾರೆ ಅವ್ರು. ಅವ್ರು ತಪ್ಪು ಮಾಡಿಲ್ಲ, ಬಟ್ ಅದು ಏನೈತೋ ಗೊತ್ತಿಲ್ಲ.
ಸಪೋರ್ಟ್ ಅಂತೂ ಸರಿ, ಅದ ಹೇಳ್ರಿ ನೆಕ್ಸ್ಟ್ ಈಗ ಫ್ಯಾನ್ಸ್ಗೆಲ್ಲ ಹೇಳ್ರಿ.
ಸಪೋರ್ಟ್ ಅಂತೂ ಮಾಡ್ತೀವಿ.
ಫ್ಯಾನ್ಸ್ ಅಂದರೆ ಈಗ ಸುಮಾರು ಜನ ಅವ್ರು ಈ ಥರ ಮಾಡ್ಯಾರ ಅಂತೆಲ್ಲ ಫಾಲೋ ಅವ್ರು ಫಾಲೋ ಮಾಡಲ್ಲ ಈಗೆಲ್ಲ.
ಜೀವನದಲ್ಲಿ ಯಾರು ತಪ್ಪು ಮಾಡದೇ ಇರೋದಿಲ್ಲ, ಹಾಗಂತ ಸಪೋರ್ಟ್ ಮಾಡೋದು
ಇಲ್ಲ ಸರ್, ಹೌದಾ? ಮೂವಿ ಬಂದರೆ ಹಂಡ್ರೆಡ್ ಡೇಸ್ ಪಕ್ಕ ಆಗುತ್ತಾ? Thank you. Next ಅವ್ರ ಫ್ಯಾನ್ಸ್ಗೆ ಏನು ಹೇಳ್ತೀರಾ ನಿಮ್ಮ d boss ಫ್ಯಾನ್ಸ್ಗೆ?
Always it D boss fans.
ಹೌದಾ? ಸೊ ತುಂಬ ಜನ ನಾವು ಸಪೋರ್ಟ್ ಮಾಡಲ್ಲ, ಹಿಂಗೆ ಮಾಡ್ಯಾರಲ್ಲ ಅಂತ ಹೇಳ್ರಲ್ಲ, ಅವ್ರಿಗೆ ಏನು ಹೇಳ್ತೀರಾ?
ಸಪೋರ್ಟ್ ಅವ್ರ ಥಿಂಕಿಂಗ್ ವೈಸ್ ಹಂಗಿರುತ್ತೆ, ನಮ್ಮ ಥಿಂಕಿಂಗ್ ವೈಸ್ ಹಿಂಗಿರುತ್ತೆ.
ಹಾಂ.
ಜೀವನದಲ್ಲಿ ಎಲ್ಲರೂ ತಪ್ಪು ಮಾಡ್ತಾರೆ, ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ.
Thank you.
ಇವ್ರ ಬಗ್ಗೆ ನನಗೆ ಈಗ ಜಸ್ಟ್ ಏನು ಹೇಳಕ್ ಬರಂಗಿಲ್ಲ.
ಅಂದರೆ ಇವಾಗ ಎಲ್ಲ ಜನಕ್ಕೆ ಏನಿರೋದಂದರೆ ಇಷ್ಟೆಲ್ಲ ಮಾಡ್ಯಾರೆ, ಈ ಥರ ಆಗಿದೆ, ಆದರೂ ಜನ ಇವ್ರ ಮೂವಿಗೆ ಸಪೋರ್ಟ್ ಮಾಡ್ತಾರೆ ಇಲ್ಲ ಅಂತ ನಿಮ್ಗೇನು ಮಾಡ್ತೀರಾ ನೀವು ಆ ಥರ?
ಮೂವಿಗೆ ಸಪೋರ್ಟ್ ಆದ್ರೆ ಮಾಡೋದು ಮಾಡೋದು, ಆದರೆ ಈಗ ಮಾಡೋದು ಇವ್ರು ಮಾಡಿದ್ದು ಈಗ ತಪ್ಪಾಗಿದೆ. ಈಗ ಅದರ ಮೇಲೆ ಜಜ್ಮೆಂಟ್ ಏನಾಗ್ತೈತೆ, ಜಡ್ಜ್ ಕಾನೂನು ಪ್ರಕಾರ ಏನ ಅನ್ಸ್ತೈತೆ ನೋಡಿ ನಾವು ಹೇಳೋಕೆ ಚಲೋ.
ಹಾಂ. ಹಾಂ.
ಆದರೂ ಇವ್ರ ಮೂವಿಗೆ ಸಪೋರ್ಟ್ ಮಾಡೋದು
ಮಾಡೇ ಮಾಡ್ತೀರಾ. ಸರಿ, thank.
ಮಾಡ್ತೀವಿ, ಅಬ್ವಿಯಸ್ಲಿ ಮಾಡಲೇಬೇಕು. d boss ಅಭಿಮಾನಿ ಅಂದ್ರೆ ಮಾಡದೇ ಇರೋಕ್ಕಾಗಲ್ಲ.
ತುಂಬ ಜನ ಈಗ ನಾವು ಸಪೋರ್ಟ್ ಮಾಡಲ್ಲ, ಈ ಥರ ಮಾಡ್ಯಾರೆ ಆ ಥರ ಮಾಡ್ಯಾರ ಅಂತ ಹೇಳ್ತಿದಾರಲ್ಲ, ಅದಕ್ಕೆ ನೀವೇ ನಿಮ್ಗೆ ನಿಮ್ಮ ಸಪೋರ್ಟ್ ಇರುತ್ತಾ, ಯಾವಾಗಲೂ ಇರುತ್ತಾ ಯಾವ ರೀತಿ?
ಹೇಳ್ತಾರೆ, ನಮ್ಮ ಸಪೋರ್ಟ್ ಯಾವಾಗಲೂ ಇದ್ದೇ ಇರ್ತದೆ. ಅಂದರೆ ಈಗ ಹೇಳ್ತಿರ್ತಾರೆ ಕೆಲವೊಬ್ರು, ಯಾವ ಥರ ಹೇಳ್ತಾರೆ ಅಂದರೆ,
ಈಗ ಅಷ್ಟು ಅವರು ಆಟೋ ಮೇಲೆ ಹಾಕ್ಸ್ಕೊಂಡಿರೋ ಸ್ಟಿಕ್ಕರ್ಸು d boss ಅಂತ ಇರೋದೆಲ್ಲ ಹೆಸರೆಲ್ಲ ಅಳಗಿಸ್ತಿದ್ದಾರೆ, ಅದನ್ನೆಲ್ಲ ತೆಗಿತಿದಾರಲ್ಲ, ಅದು ನೀ ನೀ ಆ ಥರ ಅಭಿಮಾನಿಗಳು ಅಂತ ಮಾಡ್ತಿದ್ದಾರೆ.
ಅಂಧಾಭಿಮಾನಿಗಳು.
ಹಾಂ.
ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಎಷ್ಟು ಅವರು ಒನ್ ಟೈಮ್ ಬಾಸ್, ಬರೇ ಬಾಸ್ ಕಾಲ್ ಎಳೆದ್ರೊಳಗೆ ನೋಡತ್ತಾರ ಅವ್ರನ್ನ ಬೆಳ್ಸಕ್ಕೆ. ಅಂದರೆ ಈಗ ಆಲ್ಮೋಸ್ಟ್ ಎಲ್ಲ ಎಲ್ಲ ಬೆಳೆಸ್ಬಿಟ್ಟಾರ ಈಗ.
ಹಾಂ.
ಬೆಳ್ಸಾರ, ಆದರೂ ಕೆಲವೊಬ್ರ ಕಡೆಯಿಂದ ಏನೇನೋ ಹೇಳ್ತಿರ್ತಾರೆ. ಈಗ ಅವ್ರ ಕಡೆ ಇರೋರು ಅವ್ರಿಗೆ ಭಾಳ ಮೋಸ ಮಾಡ್ತಾರೆ.
ಅವರೇ ಮೋಸ ಮಾಡ್ಯಾರ ಅಂತ ಹೇಳ್ತೀವಿ, ಅವ್ರ ಸುತ್ತಮುತ್ತ ಇರೋರು ಅವ್ರೇನು ಮಾಡಿಲ್ಲ ಅಂತ ಹೇಳ್ತೀವಿ.
ಅಂದರೆ ಆಲ್ಮೋಸ್ಟ್ ಎಲ್ಲ ಎಲ್ಲ ಅವರೇ ಇರ್ತಾರೆ. ಈಗ ಕೆಲವೊಬ್ರು ಹೆಂಗಿರ್ತಾರೆ ಅಂದ್ರೆ, ಈಗ ಅವರು ಇಷ್ಟೇ ಅವ್ ಏನು ತಪ್ಪು ಮಾಡದೇ ಇದ್ದಾಗ ಅವ್ರು ಕೂಡನೇ ಇರ್ತಾರೆ, ತಪ್ಪು ಮಾಡಿದಾಗ ಅವ್ರನ್ನ ಬಿಟ್ಟು ಹೋಗಾರ ಭಾಳ ಮಂದಿ ಇರ್ತಾರೆ.
ಹಾಂ.
ಈ ಥರ ಇವೆಲ್ಲ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇವ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಇವಾಗ? ಹಾಂ.
ಕೆಟ್ಟ ಅನಿಸ್ತದ.
ಹಾಂ.
ದೊಡ್ಡ ಆಕ್ಟರ್ ಆಗಿ ಹಂಗೆ ಮಾತಾಡೋದು ಕೆಟ್ಟ ಅನಿಸ್ತದೆ. ಅದನ್ನೆಲ್ಲ ಮಾಡೋದು ಭಾಳ ಖರಾಬ್ತನ ಮಾಡ್ಯಾರ.
ಅಂದರೆ ಈಗ ನೆಕ್ಸ್ಟ್ ಅವ್ರ ಮೂವೀಸ್ ಎಲ್ಲ ಬಂದರೆ ಸಪೋರ್ಟ್ ಮಾಡ್ತೀರಾ ಇಲ್ಲ ಅಂತ? ತುಂಬ ಜನಕ್ಕೆ ಏನಿದೆ ಅಂದರೆ ಈಗ ಇಷ್ಟೆಲ್ಲ ಮಾಡಿದಾದ್ಮೇಲೂ ಸಪೋರ್ಟ್ ಮಾಡ್ತಾರಾ ಇಲ್ಲ ಅಂತ.
ಚಾನ್ಸ್ ಇಲ್ಲ, ನಾವಂತೂ ಏನು ಸಪೋರ್ಟ್ ಮಾಡೋದಿಲ್ಲ.
ಸಪೋರ್ಟ್ ಮಾಡಲ್ಲ. ಹಾಂ.
ಯಾಕಂದ್ರೆ ಅವ್ರು ಕೆಟ್ಟ ಬುದ್ಧಿ ಅವ್ರು ತೋರ್ಸ್ಕೊಂತಾನೆ ಬಂದಾರ.
ಯಾಕಂದ್ರೆ ಅವ್ರು ಮಾಡೋದು ಹೊರಗೆ ಫ್ಯಾನ್ಸಿಗೆಲ್ಲ.
ಈಗ ಒಂದು ಒಬ್ರು ಹೀರೋ ಫೋಟೋ ತೋರಿಸಿ, ಅವ್ರ ಬಗ್ಗೆ ಏನು ಅನಿಸುತ್ತೆ?
D boss.
ಹಾಂ, ಏನು ಅನಿಸುತ್ತೆ?
ಏನ್ ಅನ್ಸತ್ತಂದ್ರ ಅಣ್ಣ, ಏ- ಎದ್ರ ಬಗ್ಗೆ ಹೇಳ್ಬೇಕಣ್ಣ ಅಂತ.
ಈಗ ಇಟ್ಕೊಳ್ರಿ ಮೈಕ್. ಈಗ ಇಷ್ಟೆಲ್ಲ ಪ್ರಾಬ್ಲಮಲ್ಲಿ ಇದ್ದರೂ ಅಭಿಮಾನಿಗಳು ಸಪೋರ್ಟ್ ಮಾಡ್ತಾರೋ ಇಲ್ಲ ಅಂತ ಒಬ್ ಕೆಲವೊಬ್ಬರಿಗೆ ಈಗ ಎಲ್ಲರಿಗೂ ಮೈಂಡ್ ಸೆಟ್ಟಲ್ಲಿ ಅದೇ ಇರ್ತೈತಿ.
ಕರೆ ಅಣ್ಣ, ನಾವು D boss ಅಭಿಮಾನಿಗಳೇ.
ಹಾಂ. ಏನು ಈಗ ಏನು ಪ್ರ ಏನು ಅನಿಸ್ತೈತಿ ನಿಮ್ಗೆ? ಸಪೋರ್ಟ್ ಮಾಡ್ತೀರೋ ಇಲ್ಲೋ?
ಸಪೋರ್ಟ್ ಅಂತಲ್ಲ ಅಣ್ಣ, ತಪ್ಪು ಮಾಡಿದ್ರೆ ಅದಕ್ಕೆ ಶಿಕ್ಷೆ ಆಗ್ಲೇಬೇಕಾತ್ ಯಾರಾದ್ರೂ ಅಷ್ಟೇ. ಈಗ ಈಗ ತಪ್ಪು ಮಾಡಿದ್ರೆ ಅಂದ್ಮೇಲೆ ಅದಕ್ಕೆಲ್ಲ ಈಗ ಕಾನೂನು ಇದಾವಲ್ಲ ಅಣ್ಣ, ಈಗ ನಾವು ಹೇಳಕ್ ಬರೋದಿಲ್ಲ.
ಹಾಂ.
ಈಗ ಈಗ ಅದು ತಪ್ಪು ನಮ್ಗೆ ನಮ್ಮ ಮನೆಗೆ ಆಗಿದ್ರೆ ನಾವು ವಿರುದ್ಧ ಆಗ್ತಿದ್ವಿ ಯಾರಾದ್ರೂ ಅಷ್ಟೇ. ಈಗ ಆಲೋಚನೆ ಮಾಡ್ಬೇಕು.
ಈಗ ನೆಕ್ಸ್ಟ್ ಈಗ ಅವ್ರ ಮೂವಿ ಅದು ಬಂದರೆ ಆ ಥರ ಎಲ್ಲ?
ಮೂವಿ ಅಂತ ಬಂದ್ರೆ ಅದು ತಮ್- ತಪ್ಪು, ಅದು ಇನ್ನ ಇದೈತಣ್ಣ ಅಣ್ಣ, ಅದು ಕೋರ್ಟ್ನಾಗ ಕೇಸ್ ಅದಾದ್ಮೇಲೆ ಗೊತ್ತಾಗ್ತೇನ.
ಹಾಂ, ಈಗ ನೆಕ್ಸ್ಟ್ ಅವ್ರದ್ದು ಯಾವ್ದಾದ್ರು ಮೂವಿ ಬಂದರೆ ನೀವು ಹೋಗ್ತೀರಲ್ಲ ಮೂವಿ ನೋಡೋಕ್ಕೆ ಅಥವಾ ಸಪೋರ್ಟ್ ಮಾಡ್ತೀರಾ ಆ ಥರ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಆ ಥರ ಮೂವಿ ನೋಡ್ಬೋದು ಅಣ್ಣ, ನೋಡ್ಬೋದು. ಮೂವಿ ಚೆನ್ನಾಗಿದ್ರೆ, ಕಂಟೆಂಟ್ ಇದ್ರೆ ಯಾವ್ದಾದ್ರು ಯಾರು ಹೀರೋ ಆದ್ರೂ ನೋಡ್ಬೋದು.
ಹಾಂ, ಸರಿ.
ಹೇಳ್ಬಾರ್ದು.
ಹಾಂ.
ಬಟ್ ಈಗ ಏನು ಹೇಳಕ್ ಬರಲ್ಲ, ತಪ್ಪು ತಪ್ಪನೇ, ಅದಕ್ಕೆಲ್ಲ ಕಾನೂನು ಐತಿ, ಸಂವಿಧಾನ ಐತಿ.
ಅಂದರೆ ಈಗ ನೆಕ್ಸ್ಟ್ ಈಗ ನೆಕ್ಸ್ಟ್ ಅವ್ರ ಮೂವಿ ಯಾವ್ದಾರ ಬಂದ್ರಣ್ಣ ನೀವು ಸಪೋರ್ಟ್ ಮಾಡ್ತಿರಲ್ಲ ಅಂತ?
ಏ, ಒಳ್ಳೆ ಸಮಾಜಕ್ಕೆ ಒಂದು ಬೆಳವಣಿಗೆ ಇರ್ತಕ್ಕಂಥ ಮೂವಿ ಇದ್ರೆ ಯಾವ್ದಾದ್ರು ನೋಡ್ಬೋದು, ಯಾವ ಹೀರೋ ಆದ್ರೂ ನೋಡ್ಬೋದು. ಅವರಂತಲ್ಲ, ಯಾರೇ ತೆಗಿಲಿ, ಯಾವುದೇ ಹೀರೋ ಇರಲಿ, ಹೊಸ ಹೀರೋ ಬರಲಿ, ಈಗ ಸುದೀಪ್ ಆಗಿರ್ಬೋದು, ಯಶ್ ಆಗಿರ್ಬೋದು, ದರ್ಶನ್ ಆಗಿರ್ಬೋದು, ಯಾರೇ ಮಾಡಿದ್ರು ಒಳ್ಳೆ ಸಮಾಜಕ್ಕೆ ಒಂದು
ಮೆಸೇಜಸ್ ಇರೋ ಮೂವಿ ಇದ್ರೆ ನೋಡೇ ನೋಡ್ತೀರಾ?
ಹಾಂ, ನೋಡ್ತೀವಿ.
ಹಾಂ, ಸಪೋರ್ಟ್ ಮಾಡೋದಂದ್ರೆ ನಿಲ್ಸಲ್ಲ.
ಸಪೋರ್ಟನ್ನ ಅಲ್ಲ, ಅನ್ಯಾಯಕ್ಕೆ ಸಪೋರ್ಟ್ ಮಾಡೋಕ್ಕಾಗಲ್ಲ.
ಹಾಂ, ಅಂದರೆ ಆ ಥರ ಸಪೋರ್ಟ್ ಅಲ್ಲ ಅಣ್ಣ, ಈಗ ಮೂವಿ ಮೂವಿಯಲ್ಲಿ ಈಗ ಅವ್ರ ಮೂವಿಗೆ ಅದು ಆ ಥರ ಸಪೋರ್ಟ್ ಮಾಡ್ತಿರಲ್ಲ ಅಂತ.
ಮೂವಿ ಅಂತಲ್ಲ, ಮೂವಿ ಚಲೋ ಇರ್ತದೆ ನೋಡ್ತೀವಿ, ಒಂದ್ಸರಿ ಯಾವ್ದಾದ್ರು ನೋಡ್ತೀವಿ.
ಹಾಂ.
ಅದೇನು ಚಲೋ ಇರಲಿ ಇರಲಿ. ಮತ್ತೆ ಮೊನ್ನೆ ಕಟೇರ ಓಡಿತ್ತು, ಮೂರು ಸಾರಿ ನೋಡಿ ನಾನು.
ಹಾಂ.
ಚೆನ್ನಾಗಿತ್ತ ಮೂವಿ ನೋಡ್ತೀವಿ.
Thanks ಅಣ್ಣ.